ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಇವತ್ತಿನ ಡೈಲಿ ವ್ಲಾಗಿಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಬೆಳಗ್ಗೆಯಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ, ರೆಸಿಪೀಸ್ನ ತೋರಿಸಿದ್ದೀನಿ, ಒಂದಷ್ಟು ವ್ಲಾಗ್ನ ಮಾಡಿದ್ದೀನಿ ಇಡೀ ದಿನದ್ದು. ಯಾವ ಥರ ಇದೆ ಅಂತ ಈ ವ್ಲಾಗ್ನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಬ್ರೇಕ್ಫಾಸ್ಟಿಗೆ ನಾನು ಜೋಳದ ದೋಸೆ ಮಾಡೋಣ ಅಂದ್ಬಿಟ್ಟು ಇವಾಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. 1.5 ಕಪ್ಪಷ್ಟು ಜೋಳದ ಹಿಟ್ಟನ್ನ ತೊಗೊಂಡಿದ್ದೀನಿ. ಜೊತೆಗೆ ರವೆ ಬೇಕಾಗತ್ತೆ. ಇದು ಉಪ್ಪಿಟ್ಟು ರವೆ ಆಯಿತಾ, ಇದನ್ನೊಂದು ಮುಕ್ಕಾಲು ಭಾಗದಷ್ಟು ತೊಗೊಳ್ತಾ ಇದ್ದೀನಿ. ಎರಡನ್ನೂ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕಾಗತ್ತೆ. ಜೊತೆಗೆ ಸ್ವಲ್ಪ ಉಪ್ಪು ಬೇಕಂದರೆ ಹಾಕ್ಕೋಬೇಕು, ಇಲ್ಲಾಂದರೂ ನಡೆಯುತ್ತೆ. ಇವಾಗ ಹಾಕದೇ ಇದ್ದರೂ ಏನು ಪರವಾಗಿಲ್ಲ. ಅಂದಾಜು ಮೇಲೆ ಇವಾಗ ಒಂದು ಸ್ಪೂನ್ ಹಾಕಿರಿ, ಕಡಿಮೆ ಆದರೆ ಆಮೇಲೆ ಹಾಕ್ಕೋಬೋದು. ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಆದರೆ ಒಂದು ಮರ್ತೋಯ್ತು, ಏನಂದರೆ ಸ್ವಲ್ಪ ಸಕ್ಕರೆ. ಸಕ್ಕರೆ ಹಾಕೋದ್ರಿಂದ ಕಲರ್ ಸ್ವಲ್ಪ ಕೆಂಪಾಗಿ ಬರುತ್ತಲ್ಲ, ಚೆನ್ನಾಗಾಗುತ್ತೆ ಅಂತ ಅದನ್ನು ಒಂದು ಸ್ಪೂನ್ ಹಾಕೋದು. ಒಂದು ಮಿಕ್ಸಿ ಒಂದು 20 ಸೆಕೆಂಡ್ ಮಾಡಿದ್ರೆ ಸಾಕಾಗತ್ತೆ. ಒಂಥರ ಅವೆರಡು ಚೆನ್ನಾಗಿ ಬ್ಲೆಂಡ್ ಆದರೆ ಸಾಕು. ಇದನ್ನೆಲ್ಲ ನಾನು ಹಿಂದಿನ ದಿನ ರಾತ್ರಿಯೇ ಪ್ರಿಪೇರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಐಶು ಏಳೋದು ಲೇಟ್ ಅಲ್ವಾ, ಬೆಳಗ್ಗೆ ಮಿಕ್ಸಿ ಮಾಡಿಕೊಂಡು ಅವಳು ನೆಪ್ಸೋದೆಲ್ಲ ಯಾಕೆ ಅಂತ ಹಿಂದಿನ ದಿನವೇ ಮಾಡಿಟ್ಕೊಂಡೆ. ಈ ಥರ ಯಾವ ಬೌಲಲ್ಲಿ ದೋಸೆ ಮಾಡಬೇಕೋ ಅದಕ್ಕೆ ಹಾಕಿ ತಟ್ಟೆ ಮುಚ್ಚಿಟ್ರೆ ಆಯಿತು. ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಸ್ಯಾಟರ್ಡೇ ವ್ಲಾಗ್. ಬೆಳಿಗ್ಗೆ ಒಂದು 8:30 ಆಗಿತ್ತು ಅನಿಸುತ್ತೆ ನಾನು ಏಳಬೇಕಾದ್ರೆ. ಇವಾಗ ನನ್ನ ಮಾರ್ನಿಂಗ್ ರುಟೀನ್ ಸ್ಟಾರ್ಟ್ ಆಗಿದೆ. ಫಸ್ಟಿಗೆ ಹಿಂದಿನ ದಿನದ ಪಾತ್ರೆ ಏನಿದೆ ಅದನ್ನೆಲ್ಲ ಕಿಚನಲ್ಲಿ ಜೋಡಿಸ್ಕೊಳ್ಳೋಣ ಅಂತ ಜೋಡಿಸ್ಕೊತಾ ಇದ್ದೆ. ಇಲ್ಲಾಂದರೆ ಯುಟಿಲಿಟಿ ಏರಿಯಾಗೆ ಒಂದು 100 ಸತಿ ಹೋಗಬೇಕು, ಆ ಬೌಲ್ ಬೇಕು, ಆ ತಟ್ಟೆ ಬೇಕು, ಆ ಸೌಟ್ ಬೇಕು, ಅದು ಬೇಕು, ಇದು ಬೇಕು ಅಂತ. ಹಾಗಾಗಿ ಒಂದೇ ಸತಿ ಕಿಚನಲ್ಲಿ ಜೋಡಿಸ್ಬಿಟ್ರೆ ಕೆಲಸ ಆರಾಮಾಗತ್ತೆ. ಮತ್ತು ನಾನಿದು ಫಸ್ಟಿಗೆ ಮಾಡ್ತೀನಿ ಎವ್ರಿ ಡೇ. ಎದ್ದ ತಕ್ಷಣ ಫ್ರಿಜ್ಜಲ್ಲಿ ಹಾಲಿದ್ದರೆ ಹಾಲು, ಮೊಸರು ಏನಾದರೂ ಇದ್ದರೆ ತೆಗೆದಿಟ್ಕೋತೀನಿ. ಮತ್ತು ಅವತ್ತಿನ ದಿನಕ್ಕೆ ಯಾವ್ದ್ಯಾವ್ದು ತರಕಾರಿ ಬೇಕು ನೋಡಿ, ಅದನ್ನೆಲ್ಲದನ್ನು ಒಂದೇ ಸತಿ ತೆಗೆದಿಟ್ಕೊತೀನಿ. ಯಾಕೆ ಅಂದರೆ ಕೋಲ್ಡಾಗಿದ್ದರೆ ತರಕಾರಿ ಹೆಚ್ಚೋಕ್ಕೂ ಕಷ್ಟ, ಆಮೇಲೆ ಮೊಸರೆಲ್ಲ ನಾವು ಕೋಲ್ಡಾಗಿ ತಿನ್ನಲ್ಲ. ಹಾಗಾಗಿ ಬೇಗ ಎದ್ದ ತಕ್ಷಣ ಈ ಕೆಲಸ ಮಾಡ್ತೀನಿ ನಾನು. ಇವತ್ತು ಕೂಡ ಅದೇ ಕೆಲಸ ಮಾಡ್ತಾಯಿದ್ದೆ. ಇಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ ವಾಯ್ಸ್ ಓವರ್ ಕೊಡಬೇಕಾದ್ರೆ. ನಮ್ಮ ಐಶು ಇದ್ದಾಳೆ, ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ಹಾಗಾಗಿ ಅವಳ ವಾಯ್ಸ್ ಕೇಳಿದ್ರೆ ಸ್ವಲ್ಪ ಇಗ್ನೋರ್ ಮಾಡಿ ಪ್ಲೀಸ್. ಜೊತೆಗೆ ಇವಾಗ ದೋಸೆ ಬ್ಯಾಟರ್ನ ನಾನು ರೆಡಿ ಮಾಡ್ತಾಯಿದ್ದೀನಿ. ಏನಂದರೆ ಎಗ್ ಬೀಟರ್ ಅನಿಸುತ್ತೆ ಇದ್ರದ್ದು ಹೆಸರು ನನಗೆ ಗೊತ್ತಿಲ್ಲ. ಇದ್ರಲ್ಲಿ ಮಾಡಿದ್ರೆ ಬೆಟರು, ಸೌಟಲ್ಲಿ ಮಾಡಿದ್ರೆ ಅದು ಚೆನ್ನಾಗಿ ಬರಲ್ಲ, ಗಂಟು ಗಂಟು ಆಗುತ್ತೆ. ಎಷ್ಟೇ ನೀವು ಮಿಕ್ಸ್ ಮಾಡಿ ಗಂಟು ಉಳಿಯುತ್ತೆ. ಇದರಲ್ಲೇ ನೋಡಿ ದೊಡ್ಡ ಗಂಟಾಗಿದೆ. ಇದಕ್ಕೆ ನೀರು ಹಾಕಿ ಹಾಕಿ ತೆಗೆದೆ. ನಂಗೆ ಒಂದು ಸತಿ ಶಾಕ್ ಆಯಿತು, ಈ ಥರ ಆದರೆ ಹೇಗಪ್ಪ ಆ ಗಂಟು ತೆಗೆಯೋದು ಅಂತ. ಬಟ್ ಹೀಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಸರಿ ಆಯಿತು. ದೋಸೆ ಯಾವ್ದು ಹದಕ್ಕೆ ಬೇಕು ನೋಡಿ, ಆ ಹದಕ್ಕೆ ಮಿಕ್ಸ್ ಮಾಡಿ ಇಟ್ಟು ಒಂದು 10 ನಿಮಿಷ ನೆನಿಬೇಕಾಯ್ತಾ. ಇವತ್ತು ಐಶು ಬೇಗ ಎದ್ದಿದ್ದಾಳೆ, ಒಂದು 8:45 ಆಗಿತ್ತೇನೋ, ಅಷ್ಟು ಬೇಗ ಎದ್ದಿದ್ದಾಳೆ. ನಾನು ಹಿಂದಿನ ದಿನ ಪ್ರಿಪೇರ್ ಮಾಡಿದ್ದೆಲ್ಲ ವೇಸ್ಟ್ ಆಗೋಯ್ತು. ಇವತ್ತು ಜೋಳದ ದೋಸೆಗೆ ಇದು ಎಣ್ಗಾಯಿ, ಬದನೆಕಾಯಿ ಎಣ್ಗಾಯಿ ಇದ್ದರೆ ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಮಾಡ್ತಾಯಿದ್ದೆ. ಆ ಮಸಾಲೆ ಕೂಡ ಹಿಂದಿನ ದಿನವೇ ಪ್ರಿಪೇರ್ ಮಾಡಿಟ್ಟಿದ್ದೆ ಫ್ರಿಜ್ಜಲ್ಲಿ, ಹಾಗಾಗಿ ಫಸ್ಟಿಗೆ ತೆಗೆದಿಟ್ಕೊಂಡೆ. ಎಣ್ಗಾಯಿಗೆ ಒಳ್ಳೆ ಪಲ್ಯ ಥರ ಹೆಚ್ಚುತ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಬದನೆಕಾಯಿ ತಿನ್ನೋದು ನಾನು ಒಬ್ಬಳೇ, ಮನೇಲಿ ಯಾರೂ ತಿನ್ನಲ್ಲ. ಹಾಗಾಗಿ ಈ ಥರ ಮಾಡಿದ್ರೆ ಸ್ವಲ್ಪ ಬೆಟರು ಅಂತ ಹೇಳಿಬಿಟ್ಟು ಪಲ್ಯ ಥರ ಹೆಚ್ಚುತ್ತಾ ಇದ್ದೀನಿ. ನಾನು ಯಾವಾಗಲೂ ಇದೇ ಥರ ಮಾಡೋದು. ಮತ್ತು ಎಣ್ಗಾಯಿ ರೆಸಿಪಿನೂ ಸಹ ನಾನು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಇಲ್ಲ. ನಿಮಗೆ ಬೇಕಂದರೆ ಕಮೆಂಟ್ ಮಾಡಿ, ನಾನು ಪಕ್ಕ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಯಾವ ಥರ ಮಾಡೋದಂತ ತಿಳಿಸ್ಕೊಡ್ತೀನಿ, ನನ್ನ ಸ್ಟೈಲಲ್ಲಿ ನಾನು ಯಾವ ಥರ ಮಾಡ್ತೀನಿ ಅಂತ, ಆಯಿತಾ? ಇವಾಗ ದೋಸೆ ಮಾಡಬೇಕು. ಒಂದು ಅರ್ಧ ಗಂಟೆನೇ ನೆಂದಿದೆ ಆಯಿತಾ. ಐಶು ಎದ್ದಿದ್ಲಲ್ಲ, ಅವಳದೆಲ್ಲ ಕೆಲಸ, ಅವಳ್ದು ಮಾರ್ನಿಂಗ್ ರುಟೀನ್ ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಮೇಲೆ ಆಗಿತ್ತು ನೆಂದು. ಸೊ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಫಸ್ಟಿಗೆ ಐಶುಗೆ ಮಾಡೋದಲ್ವ, ಹಾಗಾಗಿ ಸ್ವಲ್ಪ ತುಪ್ಪ ಹಚ್ತಾಯಿದ್ದೀನಿ. ಬೇಕಾದರೆ ಎಣ್ಣೆ ಸಹ ಹಚ್ಬೋದು. ಹಚ್ಚಿ ದೋಸೆ ಟ್ರೈ ಮಾಡೋಣ ಅಂತ ಮಾಡಿದೆ. ಯಾವ ಥರ ಬರುತ್ತೆ ಏನು ನನಗೂ ಗೊತ್ತಿಲ್ಲ. ಈ ಮೆಥಡಲ್ಲಿ ಮಾಡ್ತಾ ಇರೋದು ಫಸ್ಟ್ ಟೈಮ್ ನಾನು. ರವೆ ಎಲ್ಲ ಹಾಕಿ ಬರೀ ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡಿದ್ದೀನಿ. ಅದು ಸ್ವಲ್ಪ ದಪ್ಪ ಬರುತ್ತೆ, ಅದು ಕೂಡ ಮಾಡ್ಬೋದು, ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಗೋಧಿ ದೋಸೆ ಎಲ್ಲ ಮಾಡ್ತೀವಲ್ಲ, ಒಂದೊಂದೇ ಹಿಟ್ಟನ್ನ ಯೂಸ್ ಮಾಡಿ, ಆ ಥರ ರವೆ ಎಲ್ಲ ಹಾಕಿ ಮಾಡಿದ್ದು ಫಸ್ಟ್ ಟೈಮ್. ನೋಡೋಣ ಯಾವ ಥರ ಬರುತ್ತೆ ಅನ್ನೋದೇ ಒಂದು ತಲೇಲಿ ಇತ್ತು. ದೋಸೆ ಹೀಗೆ ಎರಡು ಸೈಡು ಹಾಕಕ್ಕೆ ಬಂದರೆ ಸರಿಯಾಗಿದೆ ಅಂತ ಅರ್ಥ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನು ಈ ಮೆಥಡಲ್ಲಿ ಯಾವಾಗಲೂ ಮಾಡ್ಬೋದು ಅಂತ ಅಂದ್ಕೊಂಡು ಕೆಲಸನ ಸ್ಟಾರ್ಟ್ ಮಾಡಿದೆ ಖುಷೀಲಿ. ಇನ್ನೊಂದು ಸೈಡು ಎಣ್ಗಾಯಿನೂ ಸಹ ಮಾಡ್ತಾಯಿದ್ದೆ. ದೋಸೆ ನನ್ನ ಸ್ಪೀಡಿಗೆ ಮಾಡೋಕ್ಕೆ ಹೋಗಿ ಅದೆಲ್ಲ ಹರಿದೋಯ್ತು ಒಂದು ದೋಸೆ ಮಾತ್ರ. ಅದೇನು ಹರಿಯಲ್ಲ ಆಯಿತಾ, ಚೆನ್ನಾಗಿ ಬರುತ್ತೆ. ಆದರೆ ಮುಚ್ಚಿಟ್ಟೇ ಬೇಯಿಸಬೇಕು, ಇಲ್ಲ ಅಂದರೆ ನೋಡಿ ಈ ಥರ ಬಿಳಿ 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 ಆಗುತ್ತೆ, ಮೇಲ್ಗಡೆ ರಫ್ ಆಗುತ್ತೆ. ಕ್ಲೋಸ್ ಮಾಡಿ ಬೇಯಿಸಿದ್ರೆ ಸರಿಯಾಗತ್ತೆ. ಎಣ್ಗಾಯಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ದೋಸೆ ಏನು ಗೊತ್ತಾ, ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕಂತ ನನಗನ್ನಿಸ್ತು. ಸ್ವಲ್ಪ ತಣ್ಣಗಾದರೆ ಅದು ರಫ್ ಆಗುತ್ತೆ. ಬಿಸಿ ಇದ್ದಾಗಲೇ ತಿಂದರೆ ಈ ಥರ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡ್ಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಆರಾಮಾಗಿ ಟ್ರೈ ಮಾಡ್ಬೋದು. ಜೋಳದ ರೊಟ್ಟಿ ಯಾರಿಗೆ ಬರಲ್ಲ ಅವರು ಜೋಳದ ದೋಸೆ ಆರಾಮಾಗಿ ಟ್ರೈ ಮಾಡಿ.
ನನಗಾಯ್ತು ನೋಡಿ, ಎರಡು ರೊಟ್ಟಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗ್ರೇವಿ, ಇದೊಳ್ಳೆ ಚಟ್ನಿ ಥರನೇ ಆಗಿದೆ. ಇವಳು ಏನದು ಏನ? ಹಾಂ.
ನಾನು ತಿಂಡಿ ಮಾಡೋಷ್ಟೊತ್ತಿಗೆ 10 ಗಂಟೆ, ಇವಾಗ 10 ಆಗಿದೆ ಕರೆಕ್ಟಾಗಿ. ಐಶು ತಿಂದೇ ಇಲ್ಲ ತಿಂಡಿ ಇವತ್ತು. ಯಾಕೆ? ಸಕ್ಕತ್ತಾಗಿದೆಯಲ್ಲ, ತುಂಬ ಚೆನ್ನಾಗಿದೆ. ಆದರೆ ಗ್ರೇವಿಗೆ ಸ್ವಲ್ಪ ಉಪ್ಪಬೇಕಂತ ಅನ್ಸುತ್ತೆ, ದೋಸೆಗೆ ಗ್ರೇವಿಗೆ ಸೂಪರ್ ಆಗುತ್ತೆ. ಒಂದ್ಸತಿ ನೀವು ಕೂಡ ಟ್ರೈ ಮಾಡ್ಬೋದು. ಐಶು ಗೆಜ್ಜೆ ಯಾಕೆ ತೆಕ್ಕೊಂಡಿದ್ದು? ನಿಟ್ಟ ನಡಿ, ಹೆಜ್ಜೆ ಹೆಜ್ಜೆ ಮಾಡು, ಹೆಜ್ಜೆ ಹೆಜ್ಜೆ ಮಾಡೆ ಚಿನ್ನಿ. ಹೆಜ್ಜೆ ಹೆಜ್ಜೆ ಮಾಡು. ಜನ ಜನ ಇಲ್ಲಿ ಗೆಜ್ಜೆ ಇಲ್ಲ. ಬಾಯ್ಲಿ ಗೆಜ್ಜೆ ತೋರ್ಸು ಅಮ್ಮಗೆ. ಅದು ತೆಗೆದ್ರೆ ಇವಾಗ ಬೈತೀನಿ ನಾನು. ಗೆಜ್ಜೆ ತೋರ್ಸು. ಗೆಜ್ಜೆ ಎಲ್ಲಿ? ಅಲ್ಲಿ ಕಾಲಲ್ಲಿ ಇರ್ಬೇಕು ತಾನೆ. ಕಾಲಲ್ಲಿಲ್ಲ. ಅಯ್ಯೋ ರಾಮನೇ, ಹಾಕೋ. ಯಾಕೆ ಹಾಕೋ, ಗೆಜ್ಜೆ ಹಾಕೋ. ಹಾಕೋ ಹಂಗೆ. ಬೇಡ ಅಂದ್ರೆ ಚೆನ್ನಾಗಿ ಕಾಣಲ್ಲ ಕಾಲು. ಕುಕ್ಕಿ ಮಾಡ್ತಿದ್ಯಾ? ನೋಡೋಣ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಳು ನಾನು ಇವಾಗ ಒಂದು ಟೈಮ್ ಸ್ಪೆಂಡ್ ಮಾಡೋದು. ಎದ್ದಾಗ್ಲಿಂದ ಕೆಲಸ ಕೆಲಸ ಅಂತಾಗಿರತ್ತ, ಇವಳ ಜೊತೆ ಅಷ್ಟು ಟೈಮ್ ಕೊಡೋಕ್ಕಾಗಿರಲ್ಲ. ಹಂಗಾಗಿ ತಲೆ ತಲೆ. ಸರಿ ಸರಿ ಸರಿ, ಬಾಯ್ ಅನಮ್ಮ, ಬಾಯ್ ಬಾಯ್. ಆನೆ ಆನೆ ನೋಡಿ ಇಲ್ಲಿ ಮೊಬೈಲ್ ಜೊತೆ ಹೋಗೋಣ. ಆನೆ ಏನ್ ಬೇಕು? ಏನು ಏನು? ಸಾರಿ, ಏನು? ಎಲ್ಲಿಗೆ ಎಲ್ಲಿಗೆ ಬರೋಣ? ಏನು? ನೀನೆಲ್ಲಿಗೆ?
ಏನೈತೆ? ಹಾಂ, ಏನಾಯ್ತು ಇವಳಿಗೆ? ಹಾಂ, ಏನು ಬೇಕು? ಏನು ಯಾವುದು? ಇದಾ? ಇದಾ? ಹಾಂ, ಹ್ಞೂ, ಅದೇನು ಬೇಕು? ಇವಾಗ ಇದು ಬೇಕಂತೆ ದೇವಾ. ಬೌಲೆಲ್ಲ ನೋಡಿ ಅವಳೇ ತೆಗಿಯೋದು. ಅಲ್ಲಿರೋದ ಬೌಲ? ಕೈ ಕೈ ಕೈ. ಹ್ಞೂ ಹ್ಞೂ ದೇವಾ, 12:30 ಆಗಿದೆ, ಇನ್ನು ಊಟ ಮಾಡಲ್ಲ ಇವಳು. ಹಾಂ, ಸಾಕು, ಅದೇ ಸಾಕು. ದೊಡ್ಡ ಬೌಲೇ ಬೇಕಾ? ಹಾಂ ಬಾ. ಏ, ಎಲ್ಲ ಸೇಮ್ ಬೌಲದು ನೋಡಿ. ಹಾಂ, ಕಲರ್ ಬೌಲ್ ಬೇಕಾ? ಇಲ್ಲಿದೆ. ಹ್ಞೂ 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 ಇದು ನನ್ನ ಹತ್ರ ಫಸ್ಟೇ ಕೇಳಿದ್ರೆ. ತಾಳು, ಸರಿ ಮಾಡಿಡೋಣ, ಸರಿ ಮಾಡಿಡೋಣ. ತಾಳೆ ತಾಳು ತಾಳು ತಾಳು. ಅಯ್ಯೋ ರಾಮ, ವೇಷ ಮಾಡಬೇಡ, ಕೊಡ್ತೀನಿ. ರೆಡಿ ಆಗಕ್ಕೂ ಟೈಮ್ ಕೊಡಲ್ಲ, ಅಷ್ಟು ಅರ್ಜೆಂಟು. ಹ್ಞೂ, ತಗೋ ತಗೋ ತಗೋ. ಹ್ಞೂ, thank you ಹೇಳು. ಹ್ಞೂ, thank you. ಕೂತ್ಕೊಂಡು ತಿನ್ನೋಗು. ಹ್ಞೂ, ಕೂತ್ಕೋ. ಗೆಜ್ಜೆ ಹಾಕೊಳ್ದೆ ಓಡಾಡ್ತಾವಳೆ. ಎಲ್ಲಿ ಕೂರ್ತೀಯಾ?
ಎಂತ ಅದಕ್ಕೆ?
ಹಾಲಿಗೆ ಹಾಕಿ ತಿನ್ನೋದಂತ.
<laughs> ಎಲ್ಲಿದ್ದಾಳೆ ಅವಳು?
ಹಾಂ, ಮಮ್ಮ ಮಾಡು, ಅಷ್ಟು ಹತ್ತಿದ್ಯಲ್ಲ.
ಐಶುನೆಲ್ಲ ಸಂಭಾಳಿಸಿ ಇವಾಗ ಊಟಕ್ಕೆ ಬಂದಿದ್ದೀನಿ. ಊಟಕ್ಕೆ ವೆರಿ ವೆರಿ ಸಿಂಪಲ್. ನಿನ್ನೆದೇ ಸಾಂಬಾರಿತ್ತು, ಸೋರೆಕಾಯಿ ಸಾಂಬಾರು ಸಖತ್ತಾಗಿತ್ತು. ಅದು ಯಾಕೆ ವೇಸ್ಟ್ ಮಾಡೋದಂತ ಹೇಳಿ ಅದನ್ನೇ ಮಾಡ್ತಾಯಿದ್ದೀನಿ. ಸಂಜೆಗೆ ಬೇಕಾದ್ರೆ ಬೇರೆ ಸಾಂಬಾರು ಮಾಡೋಣ ಅಂತ. ಇವಾಗ ಸಂಜೆಗೆ ರೆಸಿಪಿ ತೋರಿಸ್ತೀನಿ. ಇದು ಬೆಸ್ಟ್ ಸಾಂಬಾರು ಆಯಿತಾ. ಒಂದು ಬೇಳೆ ಎಷ್ಟು ಬೇಕು ಸಾಂಬಾರಿಗೆ ಅಷ್ಟು ತೊಗೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿನ ಎಣ್ಣೆ ಹಾಕಿ ಫಸ್ಟಿಗೆ ಬೇಳೆ ಬೇಯಿಸ್ಕೊಬಿಡಿ. ಮತ್ತು ನೆನೆಸಿಟ್ಟಿರುವಂತಹ ಕಾಬೂಲು ಅದನ್ನು ಮತ್ತೆ ಬೇಳೆ ಜೊತೆನೇ ಹಾಕಿ ಒಂದು 4-5 ಕೂಗು ಕೂಗಿಸಿ. ಕಾಬೂಲು ಬೇಳೆ ಒಟ್ಟಿಗೆ ಹಾಕಿದ್ರೆ ಬೇಳೆ ಬೇಯಲ್ಲ, ಅದನ್ನು ನಾನು ಟ್ರೈ ಮಾಡಿದ್ದೀನಿ. ಹಾಗಾಗಿ ಸಪ್ರೇಟ್ ಸಪ್ರೇಟಾಗಿ ಬೇಯಿಸೋದು. ಅದಕ್ಕೆ ಕಾಂಬಿನೇಷನ್ ಏನು ಗೊತ್ತಾ, ಮಂಗಳೂರು ಸೌತೆಕಾಯಿ ಅಂತಾರಲ್ಲ, ಈ ಸೌತೆಕಾಯಿನ ಹೋಳು ಹೋಳು ಯಾವುದು ಸಾಂಬಾರಿಗೆ ಯಾವ ಥರ ಬೇಕೋ ಆ ಥರ ಹೆಚ್ಕೊಳ್ಳಿ. ಇದನ್ನು ಒಂದು ಕೂಗ್ ಕೂಗಿಸಿ, ಇಲ್ಲ ಓಪನ್ ಪಾತ್ರೆಯಲ್ಲಿ ಬೇಯಿಸಿದ್ರು ಆಗತ್ತೆ. ನಾನು ಒಂದು ಕೂಗ್ ಕೂಗ್ಸಿದ್ದೀನಿ ಕುಕ್ಕರಿಗೆ ಹಾಕಿ. ಇದು ಸಾಂಬಾರು ಮಸಾಲ ಫ್ರೈ ಮಾಡ್ತಾಯಿದ್ದೀನಿ. ಇದು ಬೇಕಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಇದೆ, ನೀವು ನೋಡ್ಬೋದು. ಇವಾಗ ಒಂದು ಹೊತ್ತಿಗೆ ಎಷ್ಟು ಬೇಕೋ ಅಷ್ಟು ಫ್ರೈ ಮಾಡಿಕೊಂಡೆ. ಒಂದು 4-5 ಸ್ಪೂನು ತೆಂಗಿನಕಾಯಿ ತುರಿ, ಸ್ವಲ್ಪ ಹುಣಸೆ ಹುಳಿ ಹಾಕಿ, ಜಾಸ್ತಿ ಏನು ಬೇಕಾಗಲ್ಲ ಆಯಿತಾ. ಅದು ಚೆನ್ನಾಗಿ ಫ್ರೈ ಮಾಡಿ ಮಿಕ್ಸಿ ಮಾಡಿ ಇಟ್ಕೋಬೇಕಾಗತ್ತೆ. ಬೆಂದಿರುವಂತಹ ಕಾಳು ಹೋಳಿಗೆ ಈ ಮಸಾಲೆನ ಹಾಕೋದು. ಆಮೇಲೆ ನೀರು ಸಾಂಬಾರು ಕನ್ಸಿಸ್ಟೆನ್ಸಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟರೆ ಆಯಿತು. ಈ ಥರ ಕಾಂಬಿನೇಷನಲ್ಲಿ ಒಂದು ಸತಿ ಸಾಂಬಾರು ಮಾಡಿ, ಬೆಸ್ಟ್ ಸಾಂಬಾರು ಅಂತಲೇ ಹೇಳ್ಬೋದು. ಇದು ನಂಗೆ ಹೇಳ್ಕೊಟ್ಟಿದ್ದು ಅಕ್ಕ, ಓಕೆನಾ. ಸಂಜೆ ಒಂದು ಸ್ವಲ್ಪ ವಾಕಿಂಗ್ ಹೋಗಿದ್ವಿ, ಅಲ್ಲಿಂದ ಬರ್ತಾ ಸ್ನ್ಯಾಕ್ಸ್ ಎಲ್ಲ ತೊಗೊಂಬಂದಿದ್ವಿ. ಕಸ್ತೂರಿ ಮೇಥಿ ಏನು ಗೊತ್ತಾ, ಫಸ್ಟ್ ಟೈಮ್ ತೊಗೊಂಬಂದಿದ್ದು ನಮ್ಮ ಮನೆಗೆ. ನಾನು ಯಾವತ್ತೂ ಇದನ್ನು ಯೂಸ್ ಮಾಡಿರಲಿಲ್ಲ. ಇನ್ನು ಪಲಾವ್ ಗಿಲಾವ್ ಮಾಡಿದ್ರೆ ಹಾಕೋಣ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ನೋಡಬೇಕು ಹೇಗಾಗತ್ತೆ ಏನು ಅಂತ ಅಂದ್ಬಿಟ್ಟು. ಮತ್ತು ತುಪ್ಪ ತೊಗೊಂಬಂದಿದ್ದೀನಿ. ಅಕ್ಕ ಇವತ್ತು ಕಾಲ್ ಮಾಡ್ತಾ ಹೇಳಿದ್ಲು, ನಂಗೆ ಕೇಸರಿ ಭಾತ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಅವಳು ಹೇಳಿದ ತಕ್ಷಣ ನನಗೂ ಆಸೆ ಆಯಿತು, ಅವಳ ಹತ್ರ ರೆಸಿಪಿ ಕೇಳಿ ನಾನು ಮಾಡಬೇಕು ಅಂತ ಹೇಳಿ ಸ್ವಲ್ಪ ತುಪ್ಪ ತೊಗೊಂಬಂದಿದ್ದೀನಿ. ಉಪ್ಪಿನಕಾಯಿ ಖಾಲಿ ಆಗಿತ್ತು, ಇದೇನೋ 20 ರೂಪಾಯಿದು ಸಿಕ್ತು. ನೋಡೋಣ, ಟೇಸ್ಟ್ ನೋಡೋಣ, ಚೆನ್ನಾಗಿದ್ದರೆ ದೊಡ್ಡ ಬಾಕ್ಸ್ ತರೋಣ ಅಂತ ಅಂದ್ಬಿಟ್ಟು ಸಣ್ಣ ಬಾಕ್ಸ್ ತೊಗೊಂಬಂದಿದ್ದೀನಿ. ನೋಡಬೇಕು ಟೇಸ್ಟ್ ಹೇಗಿದೆ ಅಂತ.
ನಾಯಿ ಕೂಗ್ತಾ ಇದೆ, ವಾಯ್ಸ್ ಕೇಳ್ತಾ ಇರ್ಬೋದು. ನಾನು ಇವಾಗ ಮಾತಾಡೋಣ ಅಂತ ಮೊಬೈಲ್ ತೆಗೆದೆ, ಅಷ್ಟೊತ್ತಿಗೆ ಆ ನಾಯಿನೂ ಕೂಗ್ತಾ ಇದೆ. ಪರವಾಗಿಲ್ಲ. ಇವಾಗ ರಾತ್ರಿ ಅಡುಗೆ ಎಲ್ಲ ಆಗ್ತಾ ಇದೆ, ಅನ್ನ ಸಾಂಬಾರ್. ಸಾಂಬಾರ್ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಒಂದ್ಸತಿ ಟ್ರೈ ಮಾಡಿ, ಸೂಪರ್ ಆಗುತ್ತೆ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಕೋತೀನಿ ಅಷ್ಟೇ. ಫೈನಲ್ ರಿಸಲ್ಟ್ ಯಾವ ಥರ ಬರುತ್ತೆ ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ ಊಟ ಮಾಡ್ತಾ. ಸಂಜೆ ವಾಕಿಂಗ್ ಎಲ್ಲ ಹೋಗಿದ್ವಿ, ಹಾಗೆ ಸ್ವಲ್ಪ ಬರ್ತಾ ಬೇಲ್ಪುರಿ ಮತ್ತು ಬನ್ ಮಸಾಲ ಎಲ್ಲ ತಿನ್ಕೊಬಂದ್ವಿ. ಅದು ವಿಡಿಯೋ ಶೂಟ್ ಮಾಡಲಿಲ್ಲ ನಾನು. ಅಲ್ಲಿಂದ ಬರ್ತಾ ಸ್ವಲ್ಪ ಐಟಮ್ ತಂದೆ, ಏನೇನು ತಂದೆ ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಲ್ಲ, ಒಂದೆರಡು ಐಟಮ್ ತಂದೆ, ಅದು ಏನಕ್ಕೆ ತಂದೆ ಅಂತ ನೆಕ್ಸ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇನ್ನು ಊಟ ಟೈಮಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೋತೀನಿ, ಸಾಂಬಾರು ಯಾವ ಥರ ಬಂತು ಅಂತ ತೋರ್ಸೋಕ್ಕೋಸ್ಕರ. ಸೊ ವ್ಲಾಗ್ನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡುವ.
ಐಟಮ್ ಥರ ದೊಡ್ಡ ವಿಷಯ ಅಲ್ಲ, ಅದನ್ನು ನೋಡಿ ಮಾತಾಡಬೇಡ, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಏನಕ್ಕೋ ಅವಳು ಈ ಥರ ಮಾಡ್ತಾ ಇರೋದು. ನಿಮ್ಮ ಮನೇಲೂ ಮಕ್ಕಳು ಹೀಗೇನಾ? ಐಟಮ್ ಥರ ದೊಡ್ಡ ವಿಷಯ ಅಲ್ಲ, ಅದನ್ನು ಜೋಡಿಸಿಡೋದೇ ನನಗೆ ದೊಡ್ಡ ಕೆಲಸ. ಅದರಲ್ಲಿ ಪಾಪ್ಕಾರ್ನ್ ಪ್ಯಾಕೆಟೆಲ್ಲ ಸಿಕ್ತು. ಇದನ್ನು ತಂದು ತುಂಬ ದಿನ ಆಗಿದೆ, ಮಾಡೇ ಇಲ್ಲ. ಇವತ್ತು ಐಶುಗೆ ಮಾಡಿಕೊಡ್ಬೇಕು.
ಸೊ ಮತ್ತು ಅವಳು ಲಿಟಲ್ ಹಾರ್ಟ್ಸ್ ಅಂತ ತೊಗೊಂಡಿದ್ನಲ್ಲ, ಅದನ್ನು ತಿಂದೇ ಇಲ್ಲ ಅವಳು. ಈ ಥರ ಸ್ನ್ಯಾಕ್ಸು ತುಂಬ ಕಡಿಮೆ, ಬಿಸ್ಕೆಟು ಆ ಥರದ್ದೆಲ್ಲ ತಿನ್ನೋದು, ಯಾಕೆಂದರೆ ಕೊಡಲ್ವಲ್ಲ. ಒಂದೊಂದು ದಿನ ಕೊಟ್ಟಾಗ ಅವಳು ಏನು ತಿನ್ನಲ್ಲ. ಒಳ್ಳೆಯದೇ ಆಯಿತು. ಇದಾದರೂ ಪರವಾಗಿಲ್ಲ, ಸ್ವಲ್ಪ ತಂದಿದ್ದೆ. ವಾರಕ್ಕೆ ಒಂದು ಸತಿ ತರಕಾರಿ, ಫ್ರೂಟ್ಸು ಅದೆಲ್ಲ ತಂದಾಗ ಹೆವೀ ಕಷ್ಟ, ಯಾಕೆಂದರೆ ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೋಬೇಕಲ್ಲ, ಆವಾಗಲೇ ಬೋರ್ ಅಂತ ನನಗೆ ಅನಿಸೋದು. ಮತ್ತು ಪ್ಲಾಸ್ಟಿಕ್ ಕವರೆಲ್ಲ ತೊಗೊಂಬಂದಿರ್ತೀವಲ್ವ, ಹೊರಗೆ ಹೋದಾಗ ಹೇಗೋ ಹಾಕಿಕೊಡ್ತಾರೆ ಕೆಲವು ಸತಿ ಹೂವು ಕೆಲವುದಕ್ಕೆಲ್ಲ. ಆವಾಗ ಈ ಥರ ಚೀಲಕ್ಕೆ ಹಾಕಿಡ್ತೀನಿ, ಯಾಕೆಂದರೆ ಅದು ಯೂಸ್ ಬರುತ್ತೆ. ಐಶು ಡೈಪರೆಲ್ಲ ಹಾಕಿ ವೇಸ್ಟಿಗೆ ಬಿಸಾಕಬೇಕಾದ್ರೆ ಸಪ್ರೇಟ್ ಕವರಿಗೆ ಹಾಕಿ ಕೊಡ್ತೀನಿ, ಆವಾಗ ಅವ್ರು ತೊಗೊಂಡು ಹೋಗ್ತಾರೆ ಅಂತ. ನೆಕ್ಸ್ಟು ಬಟ್ಟೆ ಬ್ಯಾಗೆಲ್ಲ ಈ ಥರ ಬಾಕ್ಸಿಗೆ ಹಾಕಿ ಇಡ್ತೀನಿ, ಯಾಕೆಂದರೆ ಅದು ರೆಗ್ಯುಲರ್ ಯೂಸ್ ಮಾಡ್ತೀನಿ ತರಕಾರಿ ತರೋಕ್ಕೆ, ರೇಷನ್ ತರೋಕ್ಕೆ. ಹಾಗಾಗಿ ನೋಡೋಕ್ಕೆ ಕೂಡ ಚೆನ್ನಾಗಿರುತ್ತೆ, ಆಮೇಲೆ ಹರ್ಗಣೆ ಹರ್ಗಣೆ ಆಗಲ್ಲ ಹಾಗಂಗೆ ಬಿಸಾಕಿಬಿಟ್ರೆ. ಈ ಥರ ಮಾಡ್ತೀನಿ. ಇದಕ್ಕೆ ಪೇಂಟೆಲ್ಲ ಮಾಡಿದ್ರೆ ಬಾಕ್ಸಿಗೆ ಚೆನ್ನಾಗಿ ಕಾಣುತ್ತೆ. ನಾನು ಪೇಂಟ್ ಗಿಂಟ್ ಏನೂ ಮಾಡಿಲ್ಲ ನೋಡಿ, ಈ ಥರ ಜೋಡಿಸಿ ಇಟ್ಕೋತೀನಿ, ನೀಟಾಗಿ ಕಾಣುತ್ತೆ. ಅಷ್ಟೊತ್ತಿಗೆ ನಮ್ಮ ಐಶುದ ಆಟ ಸ್ಟಾರ್ಟ್ ಆಯಿತು. ಇವತ್ತು ಅವರಪ್ಪ ಇಲ್ಲ ಮನೇಲಿ, ಮಾವಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿಬಿಟ್ಟು ಊರಿಗೆ ಹೋಗಿದ್ದಾರೆ, ನೋಡ್ಕೊಬರ್ತೀನಪ್ಪನ ಅಂತ. ಸಂಡೇ ನೈಟ್ ಹಾಗೆ ಬರ್ತಾರೆ. ಇವತ್ತು ನಾನು, ನನ್ನ ತಮ್ಮ, ಐಶು ಮೂರೇ ಜನ. ಈ ಥರ ಮೂರೇ ಜನ ಇರೋದು ಒಂದೇ ಸತಿ ಉಳ್ದಿದ್ದು ನಾವು ಮೂರು ಜನ, ಅದನ್ನು ಬಿಟ್ಟರೆ ಉಳ್ದೇ ಇಲ್ಲ ಇಷ್ಟು ದಿನಕ್ಕೆ. ಹಾಗಾಗಿ ಸ್ವಲ್ಪ ಪುಕ್ಕು ಪುಕ್ಕು ಅಂತ ಅನಿಸುತ್ತೆ ನಂಗೆ, ಒಂಥರ ಭಯ ಭಯ ಇಲ್ಲ ಅಂದರೆ. ಪರವಾಗಿಲ್ಲ, ಸಾಗರ್ ಇದ್ದಾನೆ ಅಂತ ಧೈರ್ಯ ತೊಗೊಂಡು ಇದ್ದೀವಿ. ಐಶು ಏನೂ ರಾತ್ರಿ ಎಲ್ಲ ಕಾಟ ಕೊಟ್ಟಿಲ್ಲ ನನ್ನ ಪುಣ್ಯಕ್ಕೆ. ನೆಕ್ಸ್ಟ್ ನೋಡಿ, ಸಾಂಬಾರಿಗೆ ಸ್ವಲ್ಪ ಉಪ್ಪು, ಬೆಲ್ಲ. ನಾನು ಬೆಲ್ಲ ಹಾಕ್ತೀನಿ, ನೀವು ಬೇಕಂದರೆ ಬೆಲ್ಲ ಹಾಕಿ, ಇಲ್ಲಾಂದರೆ ತೊಂದರೆ ಇಲ್ಲ. ಈ ಥರ ಕುದಿಯೋಕ್ಕೆ ಬಿಟ್ಟರೆ ಆಯಿತು. ಮತ್ತು ಬಸ್ತನ್ನ ಮಾಡ್ತೀನಿ, ಇದು ನನಗೆ ಬೆಸ್ಟ್ ಅಂತ ಅನಿಸುತ್ತೆ ಬಸ್ತನ್ನ ಮಾಡೋದು.
ಇಷ್ಟು ಕುದ್ರೆ ಸಾಕು. ಇವಾಗ ರಾಜಾರಾಣಿ ಶೋನ ನೋಡಬೇಕು. ಸೊ ಅನ್ನ ಹಿಂಗೆ ಇಟ್ಬಿಟ್ಟು ಹೋದರೆ ಏನಾಗಲ್ಲ, ಅದೇನು ಉಕ್ಕಿ ಬರಲ್ಲ. ಇನ್ನೊಂದು 5-5 ನಿಮಿಷಕ್ಕೆ ಬಂದು ಬಂದು ನೋಡಿದ್ರೆ ಸಾಕು.
ವೀಕೆಂಡ್ ಯಾರೆಲ್ಲ ಈ ಥರ ಶೋಗಳನ್ನ ನೋಡ್ತೀರಾ ಅಂತ ಕಮೆಂಟ್ ಮಾಡಿ. ನಾನು ಅಪರೂಪಕ್ಕೆ ನೋಡೋದು, ಇವತ್ತು ನಾವೇ ಇಬ್ಬರಿದ್ವಲ್ಲ ಬೋರ್ ಆಗುತ್ತೆ ಅಂತ ನೋಡ್ತಾ ಇದ್ದೀವಿ. ಹಾಗಾಗಿ ಐಶುಗೂ TV ಮುಂದೆನೇ ಊಟ ಆಯಿತು ಇವತ್ತು. ಇಲ್ಲಾಂದರೆ ಟೆರೇಸಿಗೆ ಹೋಗಬೇಕಿಲ್ಲ, ಹೊರಗೆ ನಿಂತ್ಕೊಂಡು ಚಂದಮಾಮನೆಲ್ಲ ತೋರಿಸ್ಕೊಂಡು ಊಟ ಮಾಡಿಸ್ತಿದ್ದೆ. ಇವತ್ತು TV ಮುಂದೆನೇ ಕೂರಿಸಿದ್ದೀನಿ. ಸಾಂಬಾರು ನೋಡ್ತಾ ಇರ್ಬೋದು, ಏನು ಸಖತ್ತಾಗಿ ಕಾಣುತ್ತಲ್ವ, ಟೇಸ್ಟು ಸೂಪರು. ಒಂದ್ಸತಿ ಟ್ರೈ ಮಾಡಿ. 10:30ನ ಎಷ್ಟು ಆಗಿತ್ತು, ಗಿಚ್ಚಿ ಗಿಲಿ ಗಿಲಿ ಮುಗೀತಾ ಬಂದಿತ್ತಾಯ್ತಾ. ಅವಾಗ ಏನಾದ್ರು ತಿನ್ನೋಣ ಅಂತ ಆಸೆ ಆಗ್ತು. ಇವತ್ತು ಹೆಂಗೂ ಇದನ್ನು ತೊಗೊಂಬಂದಿದ್ವಲ್ಲ ಚಕ್ಲಿ, ಅದನ್ನು ತಿಂತಾಯಿದ್ದೀವಿ. ನನಗೆ, ಅಣ್ಣಗೆ, ಸಾಗರ್ಗೆ ಮತ್ತು ಅಕ್ಕಗೆ 4 ಜನಕ್ಕೂ ಮಧ್ಯರಾತ್ರಿ ತಿನ್ನೋದು ಇಲ್ಲ ಕದ್ದು ತಿನ್ನೋದು, ಎಲ್ಲರೂ ಮಲಗಿದ ಮೇಲೆ ನಿಧಾನಕ್ಕೆ ಹೋಗಿ ಕದ್ಬಿಟ್ಟು ಸ್ನ್ಯಾಕ್ಸ್ ತಿನ್ನೋದು ಇಷ್ಟ. ನಿಮಗೂ ಯಾರಿಗೆ ಈ ಥರ ಇಷ್ಟ ಅಂತ ಕಮೆಂಟ್ ಮಾಡಿ. ನಮ್ಮನೇಲಿ ಯಾವಾಗಲೂ ಅಷ್ಟೇ, ಈ ಥರ ಊಟ ಎಲ್ಲ ಆಗಿ ಮಲಗೋ ಟೈಮಿಗೆ ಸ್ನ್ಯಾಕ್ಸ್ ತಿಂದೇ ಮಲಗೋದು, ಅದೇ ರೂಢಿಯಾಗಿದೆ. ಐಶುಗೆ ಸ್ವಲ್ಪ ಎಣ್ಣೆ ಮಸಾಜ್ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ಒಳ್ಳೆ ನಿದ್ರೆ ಬರುತ್ತೆ ಒಂದು, ಮತ್ತು ಅವು ಜಾಸ್ತಿ ಓಡಾಡಿರ್ತಾವಲ್ಲ, ಕಾಲು ನೋವು ಎಲ್ಲ ಬಂದಿರುತ್ತೆ ರಾತ್ರಿ, ಅದಕ್ಕೆ ಜಾಸ್ತಿ ಏಳೋದು. ಈ ಥರ ಮಾಡಿ ಮಲಗಿಸಿದ್ರೆ ಸ್ವಲ್ಪ ಕಾಲು ನೋವು ಕಡಿಮೆ ಆಗುತ್ತೆ. ಮತ್ತು ಪಾದಕ್ಕೆ ಸ್ವಲ್ಪ ಈ ಥರ ಪ್ರೆಸ್ ಮಾಡ್ತಾಯಿದ್ರೆ ನಿದ್ರೆ ಚೆನ್ನಾಗಿ ಬರುತ್ತೆ. ಇದು ದೊಡ್ಡೋರು ಕೂಡ ಈ ಟ್ರಿಕ್ನ ಯೂಸ್ ಮಾಡ್ಬೋದು, ಯಾರಿಗೆಲ್ಲ ನಿದ್ರೆ ಕಡಿಮೆ ಅವರು. ಇದನ್ನೆಲ್ಲೋ ನಾನು ನೋಡಿದ್ದು ಇನ್ಸ್ಟಾಗ್ರಾಮಲ್ಲೆಲ್ಲೋ, ಚೆನ್ನಾಗಾಗತ್ತೆ.
ಮಲಗಬೇಕಾದ್ರೆ ಈ ಅವಸ್ಥೆ, ಯಾಕೆಂದರೆ ಫುಲ್ ಪ್ಯಾಕ್ ಮಾಡ್ತೀನಿ, ಚಳಿ ಆಗ್ಬೋದು ಅಂತ, ಮತ್ತು ಇವಳು ರಗ್ ಹಾಕ್ಕೊಳ್ಳಲ್ಲ, ಹಾಗಾಗಿ ನಾನು ಫುಲ್ ಪ್ಯಾಕ್ ಮಾಡಿ ಮಲಗಿಸ್ತೀನಿ. ಬೇಸಿಗೆಯಲ್ಲಿ ಹಿಂಗೆ ಮಲಗ್ಸೋಕ್ಕಾಗಲ್ಲ, ಚಳಿಗಾಲದಲ್ಲಿ, ಮಳೆಗಾಲ ಚಳಿಗಾಲ. ಗುಡ್ ನೈಟ್ ಅನ್ಬಾ, ಟೇಕ್ ಕೇರ್, ಬಾಯ್ ಬಾಯ್, ನಾಳೆ ಸಿಗುವ, ಹಾಂ ಸಿಗುವ, ಸರಿ ಬಾಯ್. ಇವತ್ತಿನ ವಿಡಿಯೋ ಸಹ ಇಲ್ಲಿಗೆ ಮುಗಿಸ್ತೀನಿ. ಇವತ್ತು ಇಡೀ ದಿನ ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಬ್ಲಾಗ್ನ ಮಾಡಿದ್ದೀನಿ. ಈ ಥರ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ಡೈಲಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ವೀಡಿಯೋಸ್ ಮಾಡೋಕ್ಕೆ ನನಗೊಂಥರ ಉತ್ಸಾಹ ಬರುತ್ತೆ, ಪ್ರೋತ್ಸಾಹ ಸಿಕ್ದಂಗೆ ಆಗತ್ತೆ ಅಂತ ಕೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ನಾಳೆ ಹೊಸ ಬ್ಲಾಗ್ ಜೊತೆ ಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.